ನಮ ಶಿವಾಯ, ಹರ ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ
ಮೆಚ್ಚಿದೆ ನಿನ್ನಯ ಭಕ್ತಿಗೆ, ಮೆಚ್ಚಿದೆ ನಿನ್ನಯ ಭಕ್ತಿಗೆ, ಸಚ್ಚರಿತವೇ ಈ ಸಾರ್ಥವಂ ಪೇಳೈ. ಹಗಲಿರುಳು ಎನ್ನೆಯ ಧ್ಯಾನವ, ಹಗಲಿರುಳು ಎನ್ನೆಯ ಧ್ಯಾನವ ಭಜಿಸಿ ನೀವು ನಿಶ್ಚಯಂ ಸಲಿಪೇ. ಭಕ್ತ ಚಂಡಾಸುರ, ನಿನ್ನ ಕರೆಗೆ ಹೋಗೊಟ್ಟು ಓಡಿ ಬಂದಿರುವೆನು.
ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಈ ಮುಖಗಳನ್ನು ಕಣ್ತಿರಿದು ನೋಡು.
ಓ ಬಂದೆಯ ಭಕ್ತೋದ್ವಾರಕ, ಇದೋ ನಿನಗೆ ಅನಂತ ನಮಸ್ಕಾರಗಳು.
ಭಕ್ತ ಭಕ್ತ, ನನ್ನನ್ನು ಧ್ಯಾನಿಸಲು ಕಾರಣವೇನು?
ದೇವ, ನೀನೊಲಿದು ವರವನ್ನು ಕೊಟ್ಟ ಮೇಲೆ ಹಗಲಲ್ಲೇ ಆಗಲಿ, ರಾತ್ರಿಯಲ್ಲೇ ಆಗಲಿ, ಭೂಮಿಯಲ್ಲಾಗಲಿ, ಆಕಾಶದಲ್ಲಾಗಲಿ, ಮನೆಯ ಒಳಗಾಗಲಿ, ಮನೆಯ ಹೊರಗಾಗಲಿ, ಪಶು ಪಕ್ಷಿ ಮೃಗಾದಿಗಳಿಂದಾಗಲಿ, ಕ್ರಿಮಿಕೀಟ ಸರ್ಪಗಳಿಂದಾಗಲಿ, ಶಸ್ತ್ರಗಳಿಂದಾಗಲಿ, ಅಸ್ತ್ರಗಳಿಂದಾಗಲಿ, ಸುರ ನರ ರಾಕ್ಷಸ ಗಂಧರ್ವ ಕಿನ್ನರ ಕಿಂಪುರುಷರಾಗಲಿ, ನೀ ಸೃಷ್ಟಿಸಿರುವ ಸಕಲ ಯಾವುದೇ ಜೀವಿಗಳಿಂದಾಗಲಿ ನನಗೆ ಸೋಲಾಗದಂತೆ, ವೈರಿಗಳು ನನ್ನ ಮುಂದೆ ನಿಲ್ಲಬಾರದಂತೆ ಅನುಗ್ರಹಿಸಬೇಕೆಂದು ಬೇಡುವೆನು ದೇವ.
ಭಕ್ತರು ಬಯಸಿದಾಗ ನಾವು ದರ್ಶನ ಕೊಡುವುದು ನಮ್ಮ ಶಿವಧರ್ಮ, ಅದಕ್ಕೆ ನೀನು ಚಿಂತಿಸಬೇಡ.
ಅದನ್ನು ನಾ ಬಲ್ಲೆ ದೇವ, ನಾ ಬಲ್ಲೆ. ಹಿಂದೆ ಶಿವಭಕ್ತ ಬಾಣಾಸುರನಿಗೆ ವರವನ್ನು ಕೊಟ್ಟು ಅವನ ಮನೆ ಬಾಗಿಲನ್ನು ಕಾಯ್ದ ಕರುಣಾಮೂರ್ತಿ ನೀನಲ್ಲವೇ ದೇವ?
ಭಕ್ತ ಭಕ್ತ ನಿನ್ನ ಇಷ್ಟಂತೆ ಆಗಲಿ, ಆದರೆ ಅಧಿಕಾರ ಇರುವುದೆಂದು ಚಾಡಿಕೋರರ ಮಾತಿಗೆ ಮರಳಾಗಬೇಡ. ಹಾಗೂ ಪತಿವ್ರತೆಯರನ್ನು ಕರದಿಂದ ಮುಟ್ಟಬೇಡ. ಮುಟ್ಟಿದರೆ ನೀನು ಅನರ್ಥಕ್ಕೆ ಗುರಿಯಾಗುವೆ. ತಥಾಸ್ತು, ನಾನಿನ್ನು ಬರುವೆ.
ಧನ್ಯೋಸ್ಮಿ.
ಇನ್ನು ನನಗೆ ಸಮನಾರು, ಇನ್ನು ನನಗೆ ಸಮನಾರು. ಈ ತ್ರಿಭುವನದಲ್ಲಿ ನನಗೆ ಸರಿಸಾಟಿಯಾಗಿ ನಿಲ್ಲಬಲ್ಲ ವೀರನು ವೀರನು ಈ ತ್ರಿಭುವನದಲ್ಲಿ ಅವನ್ ಯಾರು ಇರುವನ, ಅವನ್ ಯಾರು ಇರುವನ?
ಜನಕ, ಆ ವೈರಿಗಳನ್ನು ಬಯಸಬೇಡಿ ಜನಕ, ಬಯಸಬೇಡಿ.
ಪರಶಿವನರ ಬಲ ಪಡೆದೇನು ನಾನು, ಪರಶಿವನರ ಬಲ ಪಡೆದೇನು ನಾನು. ಧೀರ ದೂರನೆಂದೆನಿಸದ ಮೆರವೆ, ಧೀರ ದೂರನೆಂದೆನಿಸದ ಮೆರವೆ, ಬಲ ಬಲ ನನಗಾರು ಸರಿ ಸಮರೇ ಕುಮಾರ ಕನಕಾಕ್ಷ.
ಜನಕ,
ಕಾಪಾಡು ಮಿತ್ರ, ನನ್ನನ್ನು ಕಾಪಾಡು.
ಯಾರು? ದುರ್ಯೋಧನ. ನೀನು ಇಷ್ಟು ಗಾಬರಿಯಿಂದ ಬರಲು ಕಾರಣವೇನು ದುರ್ಯೋಧನ?
ಕಾಪಾಡುತ್ತೀನಿ ಅಂತ ನನಗೆ ಭಾಷೆಯನ್ನು ಕೊಟ್ಟರೆ ನಾನು ಹೇಳುವೆನು.
ಭಯವೇಕೆ ದುರ್ಯೋಧನ? ಆ ಪರಶಿವನ ಪಾದ ಸಾಕ್ಷಿಯಾಗಿ ನಡೆಸಿಕೊಡುವೆನು. ವಿಚಾರವೇನು ಅಂತ ತಿಳಿಸು ದುರ್ಯೋಧನ.
ಹಾಗಾದರೆ ಕೇಳಿ, ನಾನು ಹಿಂದೆ ಕಾಶಿ ರಾಜನ ಪುತ್ರಿಯ ಸ್ವಯಂವರದಲ್ಲಿ ಜಲಸಂದ್ರ ಶಿಶುಪಾಲ ಸಹಾಯದಿಂದ ಲಗ್ನವಾಗಬೇಕಂತ ಹೋದ ನನಗೆ ಧಿಕ್ಕರಿಸಿ ಆ ಭೀಮನನ್ನು ಬಂದು ಬಿಡಿಸಿಕೊಂಡು ಹೋದನು. ಆಗ ಆ ಹೇಮಾವತಿಯನ್ನು ಸೆರೆ ತಂದವು. ಆ ಭೀಮನು ಬಂದು ನಮ್ಮೆಲ್ಲರ ಸೋಲಿಸಿ ಆ ಹೇಮಾವತಿಯನ್ನು ಬಿಡಿಸಿಕೊಂಡು ಹೋದ ಅಷ್ಟೇ. ಆದ್ದರಿಂದ ಆ ಹೇಮಾವತಿಯ ನನಗೆ ತಂದೊಪ್ಪಿಸಲೇಬೇಕು ಅಷ್ಟೇ ನಿಮ್ಮಲ್ಲಿ ನಾನು ಬೇಡುವೆನು.
ಹೋಗಿ ಬಾ ದುರ್ಯೋಧನ, ಹೋಗಿ ಬಾ.
ಹಾಗೆ ಆಗಲಿ.
ಬರಸಿಡಿಲು ಬಡಿದಂತೆ ಬರಸಿಡಿಲು ಬಡಿದಂತೆ ಪರಶಿವನ ಭಕ್ತನನ್ನು ಮೋಸಪಡಿಸಿದ ವಿಧಿಯೇ. ಶಿವ ಶಿವ, ವಿಚಾರವೇನೆಂದು ತಿಳಿಯದೆ ಆ ದುರ್ಯೋಧನನಿಗೆ ಭಾಷೆಯನ್ನು ಕೊಟ್ಟು ನಾನು ಕೆಟ್ಟೆ. ಏನು ತಾನು ಮಾಡಲಿ? ಆ ಪರಶಿವನ ಹೆಸರೇಳಿ ಭಾಷೆಯನ್ನು ಕೊಟ್ಟ ಮೇಲೆ.
ಜನಕ, ಇರ್ಲಿ, ಆ ದುರ್ಯೋಧನಿಗೆ ಭಾಷೆಯನ್ನು ಕೊಟ್ಟು ನೀನು ಕೆಟ್ಟಲ್ಲ ಜನಕ, ಕೆಟ್ಟೆ.
ಹೌದು ಕುಮಾರ, ಹೌದು. ಆ ದುರ್ಯೋಧನನ ಮೋಸವನ್ನು ತಿಳಿಯದೆ ನಾನು ಭಾಷೆಯನ್ನು ಕೊಟ್ಟು ಕೆಟ್ಟೆ ಕುಮಾರ, ಕೆಟ್ಟೆ. ಏನು ತಾನು ಮಾಡಲಿ? ಆ ಪರಶಿವನ ಹೆಸರು ಹೇಳಿ ಭಾಷೆಯನ್ನು ಕೊಟ್ಟ ಮೇಲೆ ಅದರಂತೆ ನಡೆಯಲೇಬೇಕಲ್ಲವೇ?
ಹಾಗೆ ಆಗಲಿ, ನಡೀರಿ. ತರವೆಲ್ಲ ನಿನಗೆದು ಓ ಜನಕ, ಓ ಜನಕ, ಓ ಜನಕ. ತಾಪಕ್ಕೆ ಅನುದಿಲ ಅನುಜಿತ, ತಾಪಕ್ಕೆ ಅನುದಿಲ ಅನುಜಿತ, ಶಿವನಿಗೆ ಗೋಪಕ್ಕೆ ಏನಾರು ಗೋಲಿ ದೇವಾ. ಗುರಿಯನ ತಾಪಕ್ಕೆ ಗುರಿಯಾದಲ್ಲೇನೋ ದೇವಾ. ತರವೆಲ್ಲ ನಿನಗೆದು ಓ ಜನಕ, ಓ ಜನಕ, ಓ ಜನಕ. ಜನಕ, ಜನಕ, ಆಸ ಆಕೆಯನ್ನು ಸೆಳೆದು ತಂದು ಕೇಳಲ್ವೇ?
ಆ ತರುಣಿಯ ಮನಸ್ಸೆಳೆತರದ ಬಿಡನೆ. ಆ ತರುಣಿಯ ಮಳ ಕುಲ ಪರ್ವತಗಳು ತಲೆ ಕೆಳಗಾದರೂ ಬಿಡನು ಎನ್ನಯ ವಚನ. ಆ
ಕುಮಾರ ಜನಕ,
ಕುಮಾರ ಕನಕಾಕ್ಷ,
ಜನಕ,
ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು ಕುಮಾರ? ನನ್ನ ಮಾಯಾಜಾಲದಿಂದಾದರೂ ಆ ಹೇಮಾವತಿಯನ್ನು ಕದ್ದು ತರುವೆನು ಕುಮಾರ. ನಡೆ.
ಹಾಗೆ ಆಗ್ಲಿ ನಡೀರಿ.
ಅಬ್ಬಾ, ಏನು ರೂಪು, ಏನು ಲಾವಣ್ಯ! ಆ? ಇಂಥ ಸುಂದರಿ ಆದ್ದರಿಂದಲೇ ಆ ದುರ್ಯೋಧನ ಈಕೆಯನ್ನು ಇಷ್ಟಪಟ್ಟು ನನ್ನನ್ನು ಮೋಸಪಡಿಸಿದನು. ಆ, ಇದೇನು ಕನಸು, ಭ್ರಮೆಯ? ಆ, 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 ಚಂದಕ್ಕಿಂತ ಚಂದ ನೀನೆ ಸುಂದರ, ನಿನ್ನ ನೋಡ ಬಂದ ಬಾನ ಚಂದಿರ. ಚಂದಕ್ಕಿಂತ ಚಂದ ನೀನೆ ಸುಂದರ, ನಿನ್ನ ನೋಡ ಬಂದ ಬಾನ ಚಂದಿರ. ಚಂದಕ್ಕಿಂತ ಚಂದ ನೀನೆ ಸುಂದರ. ನಗುವ ಆ ಬಗೆ ಬೇಕು ಹೂವಿಗೆ.